ಉಪಸ್ಥಿತರಿರುವ ರಾಜ್ಯಾಧ್ಯಕ್ಷರಾದಂತಹ ಹನುಮಂತಪ್ಪ ಅವರೇ, ಈಗಾಗಲೇ ಎಲ್ಲ ರಾಜ್ಯ ಪದಾಧಿಕಾರಿಗಳ ಹೆಸರುಗಳನ್ನ ಸಂಬೋಧಿಸಲಾಗಿದೆ. ಎಲ್ಲ ರಾಜ್ಯ ಪದಾಧಿಕಾರಿಗಳೇ, ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಅನುದಾನಿತ ನೌಕರ ಬಂಧುಗಳೇ, ಬಹುಶಃ ಈ ಸುದೀರ್ಘವಾಗಿರ್ತಕ್ಕಂಥ ಸಮಯದಲ್ಲಿ ಸರ್ ಮತ್ತೆ ಹೇಳ್ಬೋದು, ಹಲವಾರು ವಿಚಾರಗಳು ಪ್ರಸ್ತಾಪ ಆಗಿದೆ. ಆ ಪ್ರಸ್ತಾಪದಲ್ಲಿ ನಾನಂತೂ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರವನ್ನ ಗಮನಿಸ್ತೇನೆ, ಅದನ್ನ ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ. 2006ರ ನಂತರ ಸರ್ಕಾರಿ ಸೇವೆಗೆ ಸೇರಿರ್ತಕ್ಕಂಥ ಸರ್ಕಾರಿ ನೌಕರರಿಗಾಗಿರ್ಬೋದು, ಅನುದಾನಿತ ನೌಕರರಿಗಾಗಿರ್ಬೋದು, ಪಿಂಚಣಿ ಸೌಲಭ್ಯ ಇಲ್ಲ. ಆದ್ರೆ ನನ್ನನ್ನ ಬಹಳ ದಿನಗಳಿಂದ ಕಾಡ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಏನಂತಂದ್ರೆ, ಸರ್ಕಾರ 2006ರ ನಂತರ ಪ್ರಜಾ ಸೇವೆಗೆ ಅಥವಾ ಸರ್ಕಾರದಲ್ಲಿ ಸೇವೆ ಮಾಡೋದಕ್ಕೆ ಆಯ್ಕೆ ಆಗ್ತಕ್ಕಂಥ MLAಗಳಿಗೆ ಮಾತ್ರ ಪಿಂಚಣಿ ಇರ್ತಕ್ಕಂಥದ್ದು, ಇದು ಯಾವ ನ್ಯಾಯ ಅಂತಕ್ಕಂಥದ್ದು ನನ್ನ ಪ್ರಶ್ನೆ, ನನ್ನನ್ನು ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ, ನನ್ನನ್ನು ಬಹಳ ಕಾಡ್ತಾ ಇದೆ ಪ್ರಶ್ನೆ. ಮೊನ್ನೆ ಎಲ್ಲ ಶಾಸಕರಲ್ಲಿ, ಸರ್ಕಾರದಲ್ಲಿ ನಾನು ಮನವಿ ಮಾಡ್ತೇನೆ, ನೀವು ಪಿಂಚಣಿ ತಗೊಳ್ತಾ ಇರೋದಕ್ಕೆ ನಮ್ಗೆ ಹೊಟ್ಟೆ ಕಿಚ್ಚಿಲ್ಲ, ಆದ್ರೆ ನಿಮಗೆ ನಮ್ಮ ಬಡ ಶಿಕ್ಷಕರು ಕೂಡ ಹೊಟ್ಟೆ ಇದೆ, ಆ ಹೊಟ್ಟೆ ಮೇಲೆ ಹೊಡಿಬೇಡಿ, ಬಟ್ಟೆ ಮೇಲೆ ಹೊಡೆದು ಪಾಠ ಮಾಡಿಸಿ. ನಾವು ಸೇವೆ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ, ಆದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ಹೇಳ್ಬಿಟ್ಟು ನಾನು ಮಾನ್ಯ ಸರ್ಕಾರದಲ್ಲಿ ವಿನಂತಿಯನ್ನ ಮಾಡ್ತೀನಿ. ಬಂಧುಗಳೇ, ನಾನು ಗಮನಿಸಿರುವಂತೆ ನಾನು ಸುಮಾರು 10-15 ವರ್ಷಗಳಿಂದ ಈ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ. ತಾಲೂಕು ಅಧ್ಯಕ್ಷನಾಗಿ, ಜಿಲ್ಲಾಧ್ಯಕ್ಷನಾಗಿ ಹೋರಾಟಗಳಲ್ಲಿ ಭಾಗವಹಿಸಿದ್ದೀನಿ. 1990, 91, 92ರಿಂದ 2008ರವರೆಗೆ ವೇತನವಿಲ್ಲದೆ ದುಡಿದಿರ್ತಕ್ಕಂಥ ಶಿಕ್ಷಕರು ನಮ್ಮೆಲ್ಲ ಬಹುತೇಕರಲ್ಲಿ ಇರ್ತಕ್ಕಂಥವ್ರು, ವೇತನ ಇಲ್ಲದೆ ದುಡಿದಿರ್ತಕ್ಕಂಥವ್ರು. ಆಗ ಅವ್ರು ಮಾಡಿರ್ತಕ್ಕಂಥ ಸೇವೆ ಅಲ್ವಾ? SSLC ಫಲಿತಾಂಶ ಕೊಟ್ಟಿಲ್ವಾ?
2006ರ ನಂತರ ನೀವು ಅನುದಾನ ಕೊಡ್ತೀರಿ, 2008ರಲ್ಲಿ ಬಹುಶಃ. ಅದಾದ್ಮೇಲೆ 1 ವರ್ಷಕ್ಕೆ, 2 ವರ್ಷಕ್ಕೆ, 3 ವರ್ಷಕ್ಕೆ ಅನೇಕ ಶಿಕ್ಷಕ ಶಿಕ್ಷಕಿಯರು, ಅನುದಾನಿತ ನೌಕರರು ನಿವೃತ್ತರಾಗ್ತಾರೆ. ಆ ನಿವೃತ್ತರಾದಂತಹ ಸಂದರ್ಭದಲ್ಲಿ ಬರೀ ಕೈಯಲ್ಲಿ ಹೋಗ್ತಾರೆ. ಎಂತ ನೋವಿನ ಸಂಗತಿ! ಸುಮಾರು 15-20 ವರ್ಷಗಳ ಉಚಿತ ಸೇವೆ ಮಾಡುವಾಗ ನಮ್ಮ ನೌಕರರು ಅನ್ಎಂಪ್ಲಾಯ್ಸ್, ಎಂಪ್ಲಾಯ್ಮೆಂಟ್ ಕೆಲಸ ಮಾಡ್ತಾ ಇದ್ರು ಕೂಡ ಅನ್ಎಂಪ್ಲಾಯ್ಸ್. ನಿವೃತ್ತಿ ಆದ್ಮೇಲೆ ಅದೇ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿಗೆ ತಂದಿದ್ದೀರಲ್ಲ, ಇದು ನೀವು ಎಷ್ಟರ ಎಷ್ಟೇ ನ್ಯಾಯ ಎಂಬತಕ್ಕಂಥ ನನ್ನ ನೋವು. ಯಾಕೆ 2006ರ ನಂತರ ನೌಕರಿಗೆ ಸೇರಿರ್ತಕ್ಕಂಥವ್ರಿಗೆ ಹೆಂಡತಿ ಮಕ್ಕಳು ಇರೋದಿಲ್ವಾ? ಕುಟುಂಬ ಇರೋದಿಲ್ವಾ? ಅನಾರೋಗ್ಯ ಇರೋದಿಲ್ವಾ? ಅವ್ರು ಮಾತ್ರ ಬೇಡವಾ? ಎಷ್ಟೋ ಜನ ಆ ಮಾತ್ರೆಗಳಿಗೆ ಕಾಸಿಲ್ಲದೆ, ಹೇಳಿದ್ರು ಹನುಮಂತಪ್ಪ ಸರ್, ಸುದೀರ್ಘವಾಗಿರ್ತಕ್ಕಂಥ ಹೋರಾಟ ಮಾಡಿಬಿಟ್ಟು ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಕರಾಳ ಶಾಸನದಿಂದ ನೊಂದು ಬೆಂದು ಬಸವಳಿದೋಗಿದ್ದಾರೆ. ಅಂತವರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿಯವರೆಗೆ ವೇದಿಕೆ ಮೇಲೆ ಇರ್ತಕ್ಕಂಥ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಏನೇನಾಗಿದೆ ಎಂಬತಕ್ಕಂಥದನ್ನ ಸವಿವರವಾಗಿ ವಿವರಿಸಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನಾನು ಮೊನ್ನೆ ಎಲ್ಲ ರಾಜ್ಯ ಪದಾಧಿಕಾರಿಗಳಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ವಿನಂತಿ ಮಾಡ್ತೇನೆ, ಇನ್ನೇನಾಗಬೇಕು ಅಂತಕ್ಕಂಥದನ್ನ ರೂಪುರೇಷೆಗಳನ್ನ ಸಿದ್ಧ ಮಾಡಬೇಕಾಗಿದೆ. ಆಗಿದೆ, ಬೇಕಾದಷ್ಟು ಹೋರಾಟ ಆಗಿದೆ, ಎಲ್ಲ ಹಂತಗಳಲ್ಲೂ ಕೂಡ ಹೋರಾಟ ಆಗಿದೆ. ಇಲ್ಲಿ ನಿವೃತ್ತರಾಗಿರ್ತಕ್ಕಂಥ ಶಿಕ್ಷಕರು, ಮುಖ್ಯ ಶಿಕ್ಷಕರು ಬಂದಿದ್ದೀರಾ. ಇನ್ನು ಕೆಲವೇ ದಿನಗಳಲ್ಲಿ ನಿವೃತ್ತರಾಗ್ತಕ್ಕಂಥ ಶಿಕ್ಷಕರು, ಶಿಕ್ಷಕಿಯರು ಬಂದಿದ್ದೀರಾ. ಇಲ್ಲಿಯವರೆಗೂ ಆಗಿರೋದನ್ನ ಬಿಟ್ಟು ಮಾನ್ಯ ರಾಜ್ಯ ಪದಾಧಿಕಾರಿಗಳಲ್ಲಿ ವಿನಂತಿ, ಇನ್ನು ಏನಾಗಬೇಕಾಗಿದೆ ಅಂತಕ್ಕಂಥದ್ದನ್ನ ರೂಪಿಸಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರ ಪರವಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಬಂಧುಗಳೇ, ಇದು ಪಿಂಚಣಿ ಎಂಬತಕ್ಕಂಥದ್ದು ಸರ್ಕಾರ ನಮ್ಗೆ ಕೊಡ್ತಕ್ಕಂಥ ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು. ಆ ಹಕ್ಕನ್ನ ನಾವು ಸಾಧನೆ ಮಾಡಲೇಬೇಕಾಗಿದೆ. ಆ ಮಾಡೋದಕ್ಕೆ ನಾವು ರಾಜ್ಯ ಪದಾಧಿಕಾರಿಗಳಿಗೆ ನಾವು ಎಲ್ಲಾ ರೀತಿಯಾಗಿರ್ತಕ್ಕಂಥ ಬೆಂಬಲವನ್ನು ಕೊಡಬೇಕಾಗಿದೆ. ಈ ಜಿಲ್ಲೆಯ ಅಧ್ಯಕ್ಷನಾಗಿ ಮಾನ್ಯ ರಾಜ್ಯ ಪದಾಧಿಕಾರಿಗಳಿಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದೀನಿ. ನಾನು ಕೂಡ ತಾಲೂಕು ಜಿಲ್ಲೆಯಾದ್ಯಂತ ನಾನು ಕೂಡ ಪ್ರವಾಸ ಮಾಡಿ ಎಲ್ಲ ತಾಲೂಕುಗಳಲ್ಲಿ ಸಂಘಟನೆಯನ್ನು ಬಲಪಡಿಸೋದಕ್ಕೆ ನಾನು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕೆ ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂಥ ಮೊನ್ನೆ ಎಲ್ಲ ಶಿಕ್ಷಕ ಬಂಧುಗಳು ಕೂಡ ನಮ್ಮೊಟ್ಟಿಗೆ ಸೇರ್ಬೇಕು ಅಂತ ಹೇಳ್ಬಿಟ್ಟು ವಿನಂತಿಯನ್ನು ಮಾಡ್ತೇನೆ. ಮತ್ತೊಂದು ಮಾಹಿತಿ ಏನಂದ್ರೆ, ನಾನು NPSಗೂ ಬರೋದಿಲ್ಲ, ನೋ PSಗೂ ಬರೋದಿಲ್ಲ, ನಾನು OPS ಅಲ್ಲಿ ಇದ್ದೀನಿ. ನನ್ನ ಅಪಾಯಿಂಟ್ 1997, ನನಗೆ ಪೆನ್ಷನ್ ಇದೆ. ಇಲ್ಲಿರ್ತಕ್ಕಂಥ ಒಂದು ಕೇವಲ ಒಂದಿಬ್ಬರು ಮೂವರು ಮಾತ್ರ ನಮ್ಮ AHಗೂ ಇರ್ಬೇಕು ಅನ್ಸುತ್ತೆ. AH ಇದೆ, ಗೋವಿಂದಪ್ಪನಿಗಿದೆ. ಬಹುಶಃ ಇಲ್ಲಿ ಮೂರು ಜನ ಬಿಟ್ರೆ ಉಳಿದವ್ರಿಗೆ ಯಾರಿಗೂ ಕೂಡ ಪೆನ್ಷನ್ ಇಲ್ಲ. ನಾನು ಅಲ್ಲಿ ಕೂತ್ಕೊಂಡು ಗಮನಿಸಿದೆ, ಅಲ್ಲಿ ಕೂತ್ಕೊಂಡು ಗಮನಿಸಿದೆ. ಆದ್ರೆ ನನಗಂತೂ ಒಂದು ಕಳಕಳಿ ಇದೆ. ನಾನು ಶಿಕ್ಷಕರ ಸಮಸ್ಯೆಯನ್ನ ಕಂಡಿದ್ದೀನಿ. ಆ ಬಗ್ಗೆ ನನಗೆ ಬಹಳ ನೋವಿದೆ, ಬಹಳ ನೋವಿದೆ. ಬರೀ ಕೈಯಲ್ಲಿ ಹೋಗ್ಬೇಕಲ್ಲ, ಇಡೀ ಜೀವನ ಹತಾಶೆಯ ಜೀವನವನ್ನು ನಡೆಸಬೇಕಲ್ಲ ಎಂಬತಕ್ಕಂಥ ನೋವು ನನಗೂ ಇದೆ. ಆ ನಿಮ್ಮ ನೋವಿನಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ. ಸಂಘಟನೆ ಮಾಡೋಣ, ಸಂಘಟನೆ ಮಾಡಿ ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಹಾಗಾಗಿ ಇಲ್ಲಿಯವರೆಗೆ ಮೊನ್ನೆ ಹನುಮಂತಪ್ಪನವರು ಹೇಳಿದ್ರು, ಇನ್ನು ಒಂದು ಸ್ಟೇ ಬಾಕಿ ಇದೆ ಅಷ್ಟೇ. ಆ ಸ್ಟೇ ವೇಕೆಟ್ ಆಗ್ಬಿಟ್ರೆ ನಮ್ಗೆ ಪೆನ್ಷನ್ ಬಂದ್ಬಿಡುತ್ತೆ ಅಂತ. ಆ ಸ್ಟೇ ವೇಕೆಟ್ ಆಗೋದಕ್ಕೂ ಕೂಡ ನಾವು ಹೋರಾಟ ಮಾಡಬೇಕಾಗಿದೆ, ಹೋರಾಟ ಮಾಡೋಣ ಅಂತ ಹೇಳುತ್ತಾ, ನನ್ನ ಪ್ರಕಾರ ಇದುವರೆಗೂ ಏನು ನಿಮಗೆ ಅನುಕೂಲ ಆಗಿಲ್ಲ ಸಂಘದಿಂದ. ಇನ್ನು ಮುಂದೆ ಆದರೂ ಅನುಕೂಲ ಆಗಲಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಮುಂದಿನ ನಮ್ಮ ಕೋಲಾರ ಜಿಲ್ಲೆಯ ಸಭೆಗೆ ರಾಜ್ಯ ಪದಾಧಿಕಾರಿಗಳನ್ನ ನನ್ನಿಂದ ಅದೆಷ್ಟೇ ಖರ್ಚಾದ್ರೂ ಕೂಡ ನಾನು ನಿಭಾಯಿಸ್ತೀನಿ. ಈ ಸಭೆ ಪಿಂಚಣಿಯನ್ನು ಸಾಧಿಸಿ ಸಂಭ್ರಮಾಚರಣೆಯ ಸಭೆಯಾಗಿ ನೀವು ಬಂದ್ರೆ ನಿಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡಿ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಆದ್ರಿಂದ ಮುಂದಿನ ಸಭೆ ಸಂಭ್ರಮಾಚರಣೆ ಸಭೆ ಆಗ್ಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡುತ್ತಾ, ಈ ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಕ್ ಹೋಗಲ್ಲ. ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.